ನಿಂತ್ಕೊಂಡು ನೋಡ್ತಾ ಇದ್ದಾರೆ ಆ ಜನ ಯಾವ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತ ಎಷ್ಟು ಖುಷಿ ಆಯ್ತು?
ಆ, ಮೊದಲನೇದಾಗಿ ಎಲ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Tanuja Venkatesh. Kotee ಸಿನಿಮಾದಲ್ಲಿ ಮಹತಿ ಅನ್ನೋ ಪಾತ್ರನ ಆ, ಮಾಡಿದ್ದೀನಿ, ಅಭಿ ಅಭಿನಯಿಸಿದ್ದೀನಿ. ಸೊ ನಾನು ಬೆಳಗ್ಗೆ ಸಂತೋಷ್ ಥಿಯೇಟ್ರಿಗೆ ಹೋಗಿದ್ದೆ, ಈಗ ವೀರೇಶ್ ಥಿಯೇಟ್ರಲ್ಲಿದ್ದೀನಿ. ಜನ್ ಜನರು ಅಷ್ಟು ಪ್ರೀತಿಯಿಂದ ಅದನ್ನ ನಮ್ಮ ಸಿನಿಮಾನ ಅವ್ರದ್ದೇ ಕತೆ ಅನ್ನೋ ಥರ ಅಪ್ಕೋತಾ ಇರೋದನ್ನ ನೋಡೋದಕ್ಕೆ ತುಂಬ ಖುಷಿ ಖುಷಿ ಅನಿಸುತ್ತೆ ನನಗೆ. ಇದು ನನ್ನ ಮೊದಲನೇ ಚಿತ್ರ, ಸೊ ಇದೊಂದು ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರೋದು ನನಗೂ ತುಂಬ ಖುಷಿ ಇದೆ. ನನ್ನ ಪಾತ್ರಕ್ಕೆ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಆ, ಎಲ್ಲರದು ನ್ಯಾಚುರಲ್ ಆಗಿ, ರಿಯಲಿಸ್ಟಿಕ್ ಆಗಿ ರಿಯಲಿಸ್ಟಿಕ್ ಆಗಿ ಕಾಣ್ತಾ ಇದೆ, ತುಂಬ ಹತ್ರ ಆಗ್ತಾ ಇದೆ, ತುಂಬ ರಿಲೇಟಿವ್ ಇದೆ ಆ, ಪಾತ್ರಗಳು ಅಂತ ಬರ್ತಾ ಇದೆ. ಸೊ ಇದಕ್ಕೆ ತುಂಬ ಖುಷಿ ಇದೆ.
ತುಂಬ ಮುಖ್ಯ ಸಿನಿಮಾ ಸ್ಕ್ರೀನ್ ಪ್ಲೇ ಬಗ್ಗೆ ಆ, ಎಲ್ಲಿ ತುಂಬ ಎಂಗೇಜಿಂಗ್ ಆಗಿ ಬರ್ಕೊಂಡು ಹೋಗಿದ್ದಾರೆ ಆ ಡೈರೆಕ್ಟರ್ ಮತ್ತು ಭಾಳ ಬುದ್ಧಿವಂತಿಕೆಯನ್ನು ಮಾಡಿದ್ದಾರೆ. ಸೊ ಆ ವಿಚಾರ
ಆ, ನಾನು ಮೊದಲನೇ ಸಲ ಸಿನಿಮಾ ನೋಡಿದ್ದು ಮೊನ್ನೆನೆ, ಅಂದರೆ ಪ್ರೀಮಿಯರ್ ಅಂತ ಮಾಡಿದಾಗ ನೋಡಿದ್ದು. ಆ, ನನಗೆ ಆ್ಯಸ್ ಅನ್ ಆಡಿಯನ್ಸ್ ಒಂದು ಮಿಡಲ್ ಕ್ಲಾಸಲ್ಲಿ ಬೆಳೆದಿರೋ ಒಂದು ಹುಡುಗಿ ಆಗಿ ತುಂಬ ಕನೆಕ್ಟ್ ಆಯಿತು. ಎಲ್ಲೂ ಬೋರ್ ಅಂತ ಅನಿಸಿಲ್ಲ ನನಗೆ, ಎಲ್ಲೂ ಆ, ಇಲ್ಲ ಈ ಸೀನ್ ಬೇಡವಾಗಿತ್ತು, ಆ ಸೀನ್ ಬೇಡವಾಗಿತ್ತು ಅಂತ ಏನೂ ಅನಿಸಿಲ್ಲ ನನಗೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ತುಂಬ ರಿಲೇಟ್ ಮಾಡ್ಕೊಂಡೆ ನಾನು. ಅಂದರೆ ನಮ್ಮ ಮನೇಲಿ ನಡೆಯುವಂಥ ಎಷ್ಟೋ ಘಟನೆಗಳು ನಮ್ಮ ಸಿನಿಮಾಲಿ ನೋಡ್ಬೋದು, ನೀವು ರಿಲೇಟ್ ಮಾಡ್ಕೋಬೋದು. ಅಂದರೆ ತುಂಬ ಎಕ್ಸಾಜುರೇಟೆಡ್ ಆಗಿ ಏನೂ ಇಲ್ಲ ನಮ್ಮ ಸಿನಿಮಾದಲ್ಲಿ. ಅಂದರೆ ಏನಂತಾರೆ, ಎಕ್ಸಾಜುರೇಟೆಡ್ ಫೈಟ್ಸ್ ಆಗಲಿ, ಇಲ್ಲ ಎಕ್ಸಾಜುರೇಟೆಡ್ ಲವ್ ಸ್ಟೋರಿ ಆಗಲಿ, ಆ ಥರ ಏನೂ ಇಲ್ಲ. It's all very real and very natural. ನಿಮಗೆ ಹತ್ರ ಆಗುವಂಥ ಒಂದು cinema.
thank you.
Thank you so much. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ನಿಮಗೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನಿಮ್ಮ ಒಪಿನಿಯನ್ಸ್ನ ತಿಳಿಸ್ ತಿಳಿಸೋದಕ್ಕಾದ್ರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.